ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಮಗೆ ಕೆಲವೊಂದು ಆಚಾರ ವಿಚಾರಗಳು ಗೊತ್ತಿಲ್ಲ, ಅದ್ರ ಬಗ್ಗೆ ಯಾರು ತಿಳಿಸ್ಕೊಡ್ತಾರೆ, ಅದನ್ನು ಹೇಗೆ Follow ಮಾಡಬೇಕು, ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳನ್ನು ದಯಮಾಡಿ ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ನನಗೆ ಗೊತ್ತಾಗ್ಲಿಲ್ಲ. ಶಾಸ್ತ್ರ ಸಂಪ್ರದಾಯಗಳು ಅಂದರೆ ಸಾಕಷ್ಟಿದಾವೆ, ಆದರೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಅಂತ ಹೇಳಿದ್ರೆ ಅದನ್ನ ಹೇಗೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೆ, ಆದರೆ ನೀವು ಕೇಳಿಲ್ಲ. ಜನರಲ್ ಆಗಿ ನೀವು ನಮ್ಮ ಭಾರತದಾದ್ಯಂತ ಯಾವುದೇ ನಾಡಿನಲ್ಲಿ ಅಥವಾ ಯಾವುದೇ ಪ್ರಾಂತ್ಯದಲ್ಲಿ ಹೋಗಿ ನೋಡಿ, ಒಂದೊಂದು 50 ಕಿಲೋಮೀಟ್ರು ಅಥವಾ 70 ಕಿಲೋಮೀಟ್ರು, 100 ಕಿಲೋಮೀಟ್ರ್ ಒಳಗಡೆ ಬೇರೆ ಬೇರೆ ರಿಚುವಲ್ಸ್ನ Follow ಮಾಡ್ತಾರೆ. ಅಂದರೆ ಶಾಸ್ತ್ರಗಳು, ಸಂಪ್ರದಾಯಗಳು, ವಿಚಿತ್ರವಾದ ಪದ್ಧತಿಗಳು, ವಿಶೇಷವಾಗಿರುವಂಥದ್ದು, ವಿಭಿನ್ನವಾಗಿರುವಂಥದ್ದು ಕೂಡ ಮಾಡ್ತಾರೆ. ಈ ಎಲ್ಲ ಪ್ರಾಂತ್ಯಗಳಲ್ಲಿ ವಿಧ ವಿಧವಾದಂತಹ ಏನು ಆಚರಣೆಗಳನ್ನು ಮಾಡ್ತಾರೆ. ಇವರಲ್ಲಿ ಹೆಚ್ಚು ಜನಗಳನ್ನು ನೋಡಿ ಎಲ್ಲರೂ ಆಚರಣೆಗಳನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಆದರೆ ಅವರಿಗೆ ವಿಚಾರ ಗೊತ್ತಿಲ್ಲ. ಆಚಾರನ ಮಾತ್ರ ಅತ್ಯದ್ಭುತವಾಗಿ Follow ಮಾಡ್ತಾರೆ. ವಿಚಾರಗಳು ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಿಲ್ಲ, ತಿಳ್ಕೊಳ್ಳೋಕ್ಕೆ ಅವರು ಮುಂದುವರಿಯೋದು ಇಲ್ಲ, ಯಾರು ತಿಳಿಸೋಂಥವ್ರು ಇಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದನ್ನು ನೀವು ಗಮನ ಕೊಟ್ಟು ನೋಡಿ. ನಾನು ಬಹಳ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡೇ ಬರ್ತಾ ಇದ್ದೀನಿ. ಯಾವುದೋ ಒಂದು ಸಾವಿಗೆ ಹೋಗಿದ್ರಿ, ಹಳ್ಳಿ ಕಡೆ ಇರಲಿ ಸಿಟಿ ಕಡೆ ಇರಲಿ, ಆ ಚಟ್ಟ ಕಟ್ಟಿರ್ತಾರೆ. ಚಟ್ಟ ಕಟ್ಟಿರೋದನ್ನ ಒಬ್ಬ ಈ ಕಡೆ ದಿಕ್ಕಕ್ಕೆ ಮಡಗಬಾರ್ದು, ಹಿಂಗೆ ಉತ್ತರ ದಿಕ್ಕಕ್ಕೆ ಮಡಗಬೇಕು ಅಂತಾನೆ. ಇನ್ನೊಬ್ಬ ಬರ್ತಾನೆ, ಅದನ್ನ ತೆಗೆದು ಮಡಗಿದ ತಕ್ಷಣ ಇದೆಲ್ಲ ಹಿಂಗ್ ಮಡಗಬೇಕು, ದಕ್ಷಿಣಕ್ಕೆ ಮಡಗಬೇಕು ಅಂತಾನೆ. ದಕ್ಷಿಣಕ್ಕೆ ಮಡಗಾಯ್ತು. ಮತ್ತೆ ಇನ್ನೊಬ್ಬ ಪೂರ್ವಕ್ಕೆ ಮಡಗಬೇಕು ಅಂತಾನೆ. ಒಬ್ಬ ಲೆಫ್ಟಿಗೆ ತಿರುಗಿ ಅಂತಾನೆ, ಇನ್ನೊಬ್ಬ ರೈಟಿಗೆ ತಿರುಗಿ ಅಂತಾನೆ. ಒಬ್ಬೊಬ್ರು ತಲೆಗೆ ಒಂದೊಂದು ಮಾತಾಡ್ತಾರೆ. ಇವರೊಬ್ಬ ಬಂದು ಈ ರೀತಿ, ನಿನಗೇನು ದಡ್ಡ ನಾನು, ನಿನ್ಗೆ ಗೊತ್ತಾಗಲ್ಲೇನೋ, ಎಷ್ಟು ಸಲ ನಾವು ಎಷ್ಟು ಜನರ ನಾವು ಸತ್ತದ್ ನೋಡಿದಿರಿ, ಎಷ್ಟು ಜನಕ್ಕೆ ಚಟ್ಟ ಕಟ್ಟಿದ್ದೀರಿ, ಯಾವನ ಹಿಂಗೆ ಇಡಿಸ್ತವನು ಚೇಂಜ್ ಮಾಡೋ ಅಂತ ಅಂದ್ಬಿಡ್ತಾನೆ. ಅವ್ರು ಭಯದಿಂದ ಚೇಂಜ್ ಮಾಡ್ತಾರೆ. ಮತ್ತೆ ಇನ್ನೊಬ್ಬ ಬಂದು ಇನ್ನೊಬ್ಬ ಚೇಂಜ್ ಮಾಡಿಸ್ತಾನೆ. ಇಲ್ಲಿ ಎಲ್ಲದಕ್ಕಿಂತ ಯಾರು ಮೂಲ ಪುರುಷ ಅಂದರೆ ಯಾರಿಗೆ ನಾವು ಆದ್ಯತೆ ಮಾನ್ಯತೆ ಕೊಡಬೇಕು ಅದನ್ನು ಕೊಡೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಪೂಜಾರರು ಇರ್ತಾರೆ, ಅಂದರೆ ಆ ಒಂದು ಸಾವಿಗೆ ತಗೊಂಡೋಗಿ ಸ್ಮಶಾನಕ್ಕೆ ಹೂಳೋವರೆಗೂ ಅಥವಾ ಕ್ರಿಮಿಟೋರಿಯಮ್ಗೆ ತಗೊಂಡೋಗಿ ಹೆಣವನ್ನು ಸುಟ್ಟು ಭಸ್ಮ ಆಗೋವರೆಗೂ ಒಬ್ಬ ಗೈಡೆನ್ಸ್ ಮಾಡ್ತಾ ಇರ್ತಾನೆ, ಯಾವ್ಯಾವ ಥರ ಮಾತಾಡಬೇಕು, ಏನು ಮಾಡಬೇಕು, ಯಾವ ಥರ ಶಾಸ್ತ್ರಗಳಿದೆ ಅಂತ. ಅವನನ್ನಾದರೂ ನಾವು ಕೇಳಬೇಕು, ಅವನನ್ನು ಕೇಳೋದಿಲ್ಲ. ಯಾರೋ ಅವನಿಗಿಂತ ಹಿರಿಯರು ಅಥವಾ ಯಾರೋ ಪ್ರಮುಖ ವ್ಯಕ್ತಿಗಳು ಬಂದ್ಬಿಟ್ಟು, ಏಯ್ ಏನಯ್ಯ ನಿನ್ಗೆ ಗೊತ್ತಾಗಲ್ಲ ಇದೆಲ್ಲ, ಇದನ್ನ ಹಿಂಗೆ ಮಾಡ್ತಾರ, ಸರಿ ತಪ್ಪಾಯ್ತು ಸ್ವಾಮಿ, ಹೆಂಗ್ ಮಾಡ್ಬೇಕು, ಇದನ್ನ ಈ ಕಡೆ ಇಡ್ಬೇಕು. ಅವನ ಪಾಡಿಗೆ ಅವ್ನು ಹಂಗೆ ನೀಡ್ತಾನೆ, ಹಂಗೆ ಮಾಡ್ತಾನೆ. ಇನ್ನೊಬ್ಬ ಬರ್ತಾನೆ, ತಿರ್ಗಾ ಅವನಿಗೆ ಬೈತಾನೆ, ಹೆಂಗ್ ಮಾಡ್ಬೇಕು ಸ್ವಾಮಿ, ಹಿಂಗ್ ಮಾಡ್ಬೇಕು, ಸರಿ ಆಯ್ತು ಸ್ವಾಮಿ, ಹಂಗೆ ಅವ್ನಿಗೆ ಇಷ್ಟ ಬಂದಂಗೆ ಮಾಡ್ತಾ ಇರ್ತಾನೆ. ಇಲ್ಲಿ ಪ್ರತಿಯೊಬ್ರಿಗೂ ಯಾವ ರೀತಿ ಮಾಡಬೇಕು, ಏನ್ ಮಾಡಬೇಕು ಗೊತ್ತಿಲ್ಲ. ನಮ್ಮ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ಅದ್ಭುತವಾದ ಸಾಹಿತ್ಯ ಅದು. ತಲೆಗೊಂದು ರೀತಿ ನೀತಿಯ ರೀತಿಯ ಹಾಡುವ ಜೋಗಿ ಸಿದ್ಧರು ಗುರುಗಳು. ಒಬ್ಬೊಬ್ರು ಒಂದೊಂದು ರೀತಿ ಹಾಡ್ತಾ ಇರ್ತಾರೆ. ಒಬ್ಬ ಲೆಫ್ಟು, ಒಬ್ಬ ರೈಟು, ಒಬ್ಬ ಮೇಲೆ, ಒಬ್ಬ ಕೆಳಗೆ, ಇನ್ನೊಬ್ಬ ಅಕ್ಕ ಪಕ್ಕ, ಈ ರೀತಿನೇ ಮಾಡ್ಕೊಂಡಿರ್ತಾರೆ ಹೊರತು ಖಂಡಿತವಾಗ್ಲೂ ಇಲ್ಲಿ ಶಾಸ್ತ್ರ ಸಂಪ್ರದಾಯಗಳಿಗೆ ವಿಚಿತ್ರ ವಿಚಿತ್ರವಾದ ಆಕಾರಗಳು ಬರ್ತವೆ. ಮೊನ್ನೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೆ. ಫಂಕ್ಷನಲ್ಲಿ ನಾವು ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿರೋದು, ಮೊದಲು ಎಲೆ ಹಾಕ್ತಾರೆ, ಅದಕ್ಕೆ ನೀರು ಹಾಕ್ತಾರೆ, ನೀರು ಹಾಕಿದ್ಮೇಲೆ ಉಪ್ಪು ಹಾಕ್ತಾರೆ. ಈಗ ಅದು ಬದಲಾಗ್ಬಿಟ್ಟಿದೆ. ಉಪ್ಪು ಯಾರಾದ್ರೂ ಹಾಕ್ತಾರ? ಖಂಡಿತವಾಗ್ಲೂ ಉಪ್ಪು ಹಾಕ್ಬಾರ್ದು, ಮೊದಲು ಸ್ವೀಟ್ ಹಾಕ್ಬೇಕು. ಸ್ವೀಟ್ ಹಾಕಿ ಆಮೇಲೆ ಉಪ್ಪು ಹಾಕೊಂಡು, ಉಪ್ಪು ಉಪ್ಪಿನಕಾಯಿ ಎಲ್ಲ ಆಮೇಲೆ ಹಾಕ್ತಾರೆ. ಈಗ ಇಷ್ಟು ವರ್ಷಗಳಿಂದ ಬೆಳ್ಕೊಂಡು ಬಂದಿರೋದನ್ನ ಯಾಕೆ ಉಪ್ಪು ಹಾಕಲ್ಲ, ಯಾಕೆ ಸ್ವೀಟ್ ಹಾಕಿದ್ರು ಅಂದ್ರೆ, ಮನಸ್ಥಿತಿಗಳು ಪರಿಸ್ಥಿತಿಗಳು ಬದಲಾಗ್ತಾ ಆಗ್ತಾ ಆಗ್ತಾ ಎಲ್ಲ ಆಚಾರಗಳು ವಿಚಾರಗಳು ಖಂಡಿತವಾಗ್ಲೂ ಹಂಗೇ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇರ್ತದೆ, ಅರಿವಿಲ್ಲದೇನೆ. ಯಾವ ಕ್ಷಣದಲ್ಲಿ ಟ್ರಾನ್ಸ್ಫರ್ ಆಗೋಯ್ತು. ಇವಾಗ ಇದನ್ನ ಹಿಂಗೆ ಹಿಡ್ಕೊಂಡು ಮುರಿದು ಬಿಟ್ರೆ ಮುರಿದೋಗ್ಬಿಡ್ತದೆ. ಬಟ್ ದಿನಾ ಸ್ವಲ್ಪ ಸ್ವಲ್ಪ ಹಿಂಗೆ ಅಂದು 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 ಒಂದು ಹಂತಕ್ಕೆ ಅದು ಬೆಂಡಾಗ್ಬಿಟ್ಟಿರ್ತದೆ, ಮುರಿದೋಗ್ಬಿಡ್ತದೆ. ಅದು ಗೊತ್ತೇ ಆಗಲ್ಲ ಯಾವಾಗ ಮುರಿದೋಯ್ತು. ನೀವು ಹಿಂದಿನ ಕಾಲದಿಂದ ನೋಡಿ, ನಮ್ಮಲ್ಲಿ ಎಲ್ಲ ರೈತರಿದ್ರು. ಒಂದು ಪಟಾಪಟಿ ಚಡ್ಡಿ ಈ ರೀತಿ ಬನೀನಿಗೆ ಜೋಬಿರೋಂಥದ್ದು ಹಾಕ್ಕೊಳ್ತಾ ಇದ್ರು. ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಮಾತ್ರ ಪಂಚೆ ಮತ್ತೆ ಒಂದು ಜುಬ್ಬ ಹಾಕ್ಕೊಳ್ತಾ ಇದ್ರು ಹಿರಿಯರು. ಕೋಟು, ಫುಲ್ ಲೆಂತ್ ಕೋಟ್ ಅಂತ ಬರೋದು, ತಲೆಗೊಂದು ಟೋಪಿ, ದಾರಾ ಬೇಂದ್ರೆ ಹಾಕೋ ರೀತಿ ಒಂದು ಟೋಪಿ ಹಾಕ್ಕೊಳ್ತಾ ಇದ್ರು. ಅದು ನಮ್ಮ ಕಲ್ಚರ್. ಅಂದರೆ ಭಾರತೀಯರೆಲ್ಲರೂ ಕೂಡ ಡ್ರೆಸ್ಸನ್ನು ಹಾಗೆ ಹಾಕ್ಕೊಳ್ತಾ ಇದ್ರು. ನೀವು ಮಾಲ್ಗುಡಿ ಡೇಸ್ ಆ ಒಂದು ಎಪಿಸೋಡಲ್ಲಿ ಎಲ್ಲರನ್ನು ನೋಡಿದ್ರೆ ಆಗಿನ ಕಲ್ಚರ್ ಹೇಗಿತ್ತು ಅನ್ನೋದು ಗೊತ್ತಾಗುತ್ತೆ. ಅದಾದ ನಂತರ ಬರ್ತಾ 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 ಪಂಚೆಯಿಂದ ಹೋಗಿ ಲುಂಗಿ ಬಂತು, ಲುಂಗಿ ಆದ್ಮೇಲೆ ಪ್ಯಾಂಟ್ ಬಂತು, ಪ್ಯಾಂಟ್ ಆದ್ಮೇಲೆ ಜುಬ್ಬ ಹೋಯ್ತು, ಶರ್ಟ್ ಬಂತು, ಶರ್ಟ್ ಆದ ನಂತರ ಟೀ ಶರ್ಟ್ ಬಂತು, ಟೀ ಶರ್ಟ್ ಆದ್ಮೇಲೆ ಜೀನ್ಸ್ ಪ್ಯಾಂಟ್ ಬಂತು, ಜೀನ್ಸ್ ಪ್ಯಾಂಟ್ ಬಂದ್ಮೇಲೆ ಹರಿದೋಗಿರೋ ಜೀನ್ಸ್ ಪ್ಯಾಂಟ್ ಬಂತು.
ಮುಂಚೆ ಎಲ್ಲರೂ ಮನೆ ಮುಂದ್ಗಡೆ ಸಗಣಿ ಸಾರಿಸ್ತಾ ಇದ್ರು, ಹೊಸಲಿಗೆ ಅರ್ಶಿನ ಕುಂಕುಮನ ಇಡ್ತಾ ಇದ್ರು. ಈಗ ಸಗಣಿ ಯಾರು ಸಾರಿಸ್ತಾರೆ? ಎಲ್ಲಿದೆ ಸಗಣಿ ಸಾರಿಸೋದಕ್ಕೆ? ಎಲ್ಲೂ ನೆಲನೇ ಇಲ್ಲ, ಎಲ್ಲ ಟೈಲ್ಸ್ ಹಾಕ್ಬಿಟ್ಟವ್ರೆ. ಏನು footpath tiles, so passage, parking tiles ಈ ರೀತಿ ಮಾಡ್ಬಿಟ್ಟವ್ರೆ. ಈಗ ಯಾರು ನೆಲ ಒರೆಸಲ್ಲ, ನೆಲ ಒರೆಸ್ತಾರೆ, ಯಾರು ಸಗಣಿ ಸಾರಿಸಲ್ಲ. ಅದೆಲ್ಲವೂ ಒಂದು ಕಾಲದಲ್ಲಿ ಮಾಡ್ತಾ ಇತ್ತು. ಮುಂಚೆ ರಂಗೋಲಿ ಬಿಡ್ತಾ ಇದ್ರು, ಈಗ ಸ್ಟಿಕ್ಕರ್ಗಳು ಬರ್ತವೆ, ಸ್ಟಿಕ್ಕರ್ ತಂದು ಅಂಟಿಸ್ಬಿಡ್ತಾರೆ, ಪೇಂಟಲ್ಲಿ ಬರೀತಾರೆ. ಪರ್ಮನೆಂಟಾಗಿ ಯಾರು ದಿನನಿತ್ಯ ರಂಗೋಲಿ ಹಾಕೋದು ಅಂತ ಹೇಳಿ ಯಾವುದೋ ಒಂದು ರೂಪದಲ್ಲಿ. ಈ ರೀತಿ ಶಾಸ್ತ್ರಗಳು ಸಂಪ್ರದಾಯಗಳು ಒಂದು ಕಾಲದಲ್ಲಿ ಇದ್ದಂಥದ್ದು ತದನಂತರ ನಿಧಾನವಾಗಿ ಬರ್ತಾ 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 ಒಬ್ಬೊಬ್ಬ ಮನುಷ್ಯನಿಗೆ ಹೆಂಗೆಂಗೆ ಬೇಕು ಹಂಗಂಗೆಲ್ಲ ತಿರುಗಿಸಿ ಮರುಗಿಸಿ ಇಚ್ಛೆ ಬಂದಂಗೆಲ್ಲ ಮಾಡ್ಕೊಂಡಿರ್ತಾರೆ. ಆದ್ರಿಂದ ಈಗಿನ ಶಾಸ್ತ್ರ ಸಂಪ್ರದಾಯಕ್ಕೆ ನಿಜವಾಗ್ಲೂ ಬೆಲೆ ಇಲ್ಲ. ವಿಚಿತ್ರ, ವಿಭಿನ್ನ, ವಿಶೇಷ, ಅದನ್ನ ನೀವು ಏನ್ ಬೇಕಾದ್ರೂ ಕರ್ಕೊಳ್ಳಿ. ಒಂದು ಕಾಲದಲ್ಲಿ ತಾಳಿಗೆ ಬಹಳ ಮಹತ್ವ ಕೊಡ್ತಾ ಇದ್ರು. ಈಗ ತಾಳಿನ ತೆಗೆದು ಅದನ್ನ ಜ್ಯುವೆಲರಿ ಬಾಕ್ಸಲ್ಲಿ ಅಥವಾ ಬೀರು ಒಳಗಡೆ ಮಡಗಿರ್ತಾರೆ. ಎಲ್ಲಮ್ಮ ಮದುವೆ ಆಗಿದ್ಯಾ, ತಾಳಿಯಲ್ಲಿ? ಅದೆಲ್ಲ ಓಲ್ಡ್ ಫ್ಯಾಷನ್, ಅದನ್ನ ಯಾರು ಮಾಡ್ತಾರೆ? ಸೊ ಹಂಗಾಗಿ ಅದೇನಿಲ್ಲ, ಯಾವಾಗಲಾದ್ರೂ ಎಲ್ಲಾದರೂ ಈ ಪೂಜೆ ಪುನಸ್ಕಾರಗಳು ಹಬ್ಬ ಹರಿದಿನ ಬಂದರೆ ಹೊಸ ಬಟ್ಟೆ ಹಾಕೊಂಡಂಗೆ ತಾಳಿನೂ ಕೂಡ ಹಾಕ್ಕೊಳ್ತಾರೆ. ಕಾಲುಂಗುರ, ಬಳೆ, ಜುಮ್ಕಿ ಇವೆಲ್ಲ ಹಾಕೊಳ್ಳಲ್ಲ. ಅದೆಲ್ಲ ಒಂದು ಕಾಲ ಇತ್ತು ಅಷ್ಟೇ, ಈಗ ಇಲ್ಲ. ಈಗ ಯಾರು ಹೇಳೋರಿಲ್ಲ, ಹೇಳೋರಿದ್ರು ಯಾರು ಕೇಳೋರಿಲ್ಲ. ಸೊ ಕೇಳೋರಿದ್ರು ಯಾರು ಅದನ್ನ ಪಾಲಿಸೋರಿಲ್ಲ. ಅದು ನಿಮ್ಮ ಕಾಲಕ್ಕಷ್ಟೇ, ಈಗಿನ ಕಾಲದಲ್ಲಿ ಅವೆಲ್ಲ ಏನೂ ಇಲ್ಲ ಅಂತೇಳಿ ಚೇಂಜ್ ಮಾಡ್ಬಿಡ್ತಾರೆ. ಅಂದರೆ ಬದಲಾಗ್ಬಿಟ್ಟಿದೆ. ಈಗ ಯಾರು ಅದನ್ನು ಪನಿಷ್ಮೆಂಟ್ ಮಾಡೋದು ಅಥವಾ ಅವ್ರಿಗೆ ಫೈನ್ ಹಾಕೋದು ಈ ರೀತಿ ಎಲ್ಲ ಮಾಡೋದಿಲ್ಲ. ಮಾಡೋದಿಲ್ಲದೆ ಇರೋದ್ರಿಂದ ಇಷ್ಟ ಬಂದಂಗೆ ವಾತಾವರಣಗಳು ಚೇಂಜ್ ಆಗ್ತಾ ಇರ್ತವೆ. ಅದೇ ರೀತಿ ಕಾಲಕ್ಕೆ ತಕ್ಕಂತೆ ಮನುಷ್ಯ ಕೂಡ ಬದಲಾಗ್ತಾ ಇರ್ತಾನೆ, ಅವನ ಮನಸ್ಥಿತಿ ಪರಿಸ್ಥಿತಿಗಳು ಕೂಡ ಬದಲಾಗ್ತಾ ಇರುತ್ತೆ. ಶಾಸ್ತ್ರಗಳು ಸಂಪ್ರದಾಯಗಳು ಒಂದು ಕಾಲದಲ್ಲಿತ್ತು. ಈಗ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್. ಪಾಸ್ಟಲ್ಲಿ ಮದುವೆಗೆ ಆದ್ಯತೆ ಮಾನ್ಯತೆ ಕೊಡ್ತಾ ಇದ್ರು. ಈಗಲೂ ಮದುವೆ ನಡೀತಾ ಇದೆ, ಆದರೆ ಹಿಂದೆ ಎಷ್ಟು ಆದ್ಯತೆ ಮಾನ್ಯತೆ ಕೊಡ್ತಾ ಇದ್ರು ಅಷ್ಟಕ್ಕಿಲ್ಲ. ಇದೆಲ್ಲ ಶೋಕಿ, ಆಡಂಬರ, ತೋರ್ಪಡಿಕೆ. ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಭವಿಷ್ಯದಲ್ಲಿ ಖಂಡಿತವಾಗ್ಲೂ ಮದುವೆ ಅನ್ನೋದು ಕಾನ್ಸೆಪ್ಟೇ ಇಲ್ಲ. Only living together. ಯಾರಿಗೆ ಯಾರ್ಯಾರ ಜೊತೆ ಇಷ್ಟ ಬಂತು ಅಂಥವ್ರ ಜೊತೆ 1 ವರ್ಷ, 2 ವರ್ಷ, 3 ವರ್ಷ ಅಥವಾ 6 ತಿಂಗಳು, 3 ತಿಂಗಳು, 1 ತಿಂಗಳು ಇರಬಹುದು. ಆಮೇಲೆ ಬಿಟ್ಬಿಟ್ಟು ಚೇಂಜ್ ಮಾಡ್ಬೋದು. ಈ ಮದುವೆ ಅನ್ನೋ ಕಾನ್ಸೆಪ್ಟ್ಗಳು ಖಂಡಿತವಾಗ್ಲೂ ಇರೋದಿಲ್ಲ. ಯಾಕೆಂದ್ರೆ ಅದು ಬದಲಾಗ್ತಾ ಇರುವಂತಹ ವೇಗವನ್ನು ನೋಡಿದ್ರೆ ಹಾಗೆಯೇ ಕಂಪ್ಲೀಟ್ ದೋಸೆ ತಿರುವಾಕ್ದಂಗೆ ಉಲ್ಟಾ ಆಗ್ಬಿಡ್ತದೆ. ಯಾವುದು ಮದುವೆಗಳು ಅವೆಲ್ಲ ಏನೂ ಇರಲ್ಲ. ಒಂದು ಕಾಲದಲ್ಲಿ ಎಜುಕೇಷನ್ ಸಿಸ್ಟಮ್ ಅಂತಿತ್ತು. ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು, ಹೆಬ್ಬಾಳ ಗೌರ್ಮೆಂಟ್ ಸ್ಕೂಲಲ್ಲಿ 93.
ಇಸ್ವಿ, 93ನೇ ಇಸ್ವಿಯಲ್ಲಿ. ಸೊ ಚಿಕ್ಕದ್ರಿಂದ 1ನೇ ಕ್ಲಾಸಿಂದ ಬರ್ತಾ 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 ನಮ್ಮ ಅಣ್ಣನ ಯೂನಿಫಾರ್ಮ್ನ ನಮ್ಮ ಚಿಕ್ಕಣ್ಣ ಹಾಕ್ಕೊಳ್ತಾ ಇದ್ದ, ಚಿಕ್ಕಣ್ಣನ ಯೂನಿಫಾರ್ಮ್ನ ನಾನು ಹಾಕ್ಕೊಳ್ತಾ ಇದ್ದೆ, ನನ್ನ ಯೂನಿಫಾರ್ಮ್ನ ನನ್ನ ತಮ್ಮ ಹಾಕ್ಕೊಳ್ತಾ ಇದ್ದ. ಅದೇನಾದರೂ ಹರಿದೋದ್ರೆ ಅದಕ್ಕೆ ತ್ಯಾಪೆಗಳೆಲ್ಲ ಹಾಕಿ ಸ್ಕೂಲ್ಗೆ ಹೋಗ್ತಾ ಇದ್ರಿ. ಅವ್ರ ಪುಸ್ತಕ ಇವನಿಗೆ, ಇವನ ಪುಸ್ತಕ ನನಗೆ, ನನ್ನ ಪುಸ್ತಕ ಇವನಿಗೆ, ಇದೇ ರೀತಿನೇ ಪುಸ್ತಕಗಳನ್ನು ಬದಲಾವಣೆ ಮಾಡ್ಕೊಳ್ಬೇಕು. ಈಗ ಪ್ರತಿ ವರ್ಷಕ್ಕೊಮ್ಮೆ ಚೇಂಜ್ ಆಗುತ್ತೆ, ಸಿಲೆಬಸ್ ಚೇಂಜ್ ಆಗುತ್ತೆ. ಆ ಪಠ್ಯ ಪುಸ್ತಕಗಳಿದ್ದಂಥದ್ದು ಏನೂ ಇಲ್ಲ. ಪ್ರತಿ ಸಲ ಬೇರೆ ಬೇರೆ ಪುಸ್ತಕಗಳು, ಎಜುಕೇಷನ್ ಸಿಸ್ಟಮ್ ಬದಲಾಗ್ತಾ ಇದೆ. ಏನೇ ಬದಲಾವಣೆ ಮಾಡಿದ್ರೂ ಮನುಷ್ಯನಿಗೆ ಊಟ, ಬಟ್ಟೆ, ಸೂರು, ಹೇಗೆ ದುಡಿಬೇಕು, ಹೇಗೆ ಸಂಪಾದನೆ ಮಾಡಬೇಕು ಅನ್ನೋದು ಹೇಳ್ಕೊಡ್ಬೇಕೆ ಹೊರತು ಅಲ್ಲಿ ಬೇರೆ ಏನನ್ನೋ ಹೇಳ್ಕೊಟ್ಟು ಖಂಡಿತವಾಗ್ಲಿಲ್ಲ. ನನ್ನ ಪ್ರಕಾರ ಎಜುಕೇಷನ್ ಅಂದರೆ ಓದಕ್ಕೆ ಬರಬೇಕು, ಬರೆಯಕ್ಕೆ ಬರಬೇಕು, ಮಾತಾಡಕ್ಕೆ ಬರಬೇಕು. ಇಷ್ಟು ಬಂದರೆ ಅದೇ ಅದ್ಭುತವಾದಂತಹ ಎಜುಕೇಷನ್. ಇದನ್ನ ಮೀರಿ ತನ್ನ ಒಳಗಡೆ, ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಒಳಗಡೆ ಏನು ಸ್ಪೆಷಲಿಸ್ಟ್ ಇದೆ, ಏನು ಎಕ್ಸ್ಪರ್ಟ್ ಆಗಬಲ್ಲ, ಯಾವುದ್ರಲ್ಲಿ ಅವನು ಬೆಳಿಬಹುದು, ಅವನಿಗೆ ಆಸಕ್ತಿ ಯಾವುದ್ರಲ್ಲಿದೆ, ಇದನ್ನ ಹುಡುಕಿ ಅದರಲ್ಲಿ ಅವನನ್ನು ಮುಂದುವರಿಸ್ಬೇಕೆ ಹೊರತು ಈ ರೀತಿಯೆಲ್ಲ ಅವ್ರಿಗೆ ಬೇಡ ಅಂದ್ರೂ ಕೂಡ, ಅವ್ರಿಗೆ ಇಷ್ಟ ಇಲ್ಲದಿದ್ರು ಕೂಡ ಬಲವಂತವಾಗಿ ತುರುಕುವಂತಹ ಕೆಲಸ ಮಾಡ್ತಾ ಇರೋಂಥದ್ದು ಎಜುಕೇಷನ್ ಸಿಸ್ಟಮ್. ಆದ್ರಿಂದ ಈಗ ಯಾವುದೇ ಶಾಸ್ತ್ರ ಸಂಪ್ರದಾಯಗಳಿಗೆ ಬೆಲೆ ಇಲ್ಲ. ಮನಸ್ಥಿತಿಗನುಗುಣವಾಗಿ, ಪರಿಸ್ಥಿತಿಗನುಗುಣವಾಗಿ, ಅವನ ಇಚ್ಛೆ ಬಂದಂತೆ ಅವನು ಅಧಿಕಾರದಲ್ಲಿದ್ದಾನ ಅಂದರೆ ಜನಬಲ, ಹಣಬಲ, ಅಧಿಕಾರ ಬಲ ಇದ್ದರೆ ಇವ್ರ ಮಾತನ್ನು ಎಲ್ಲರೂ ಕೇಳೇ ಕೇಳ್ತಾರೆ. ಆದ್ರಿಂದ ಇವ್ರಿವರು ಅಥವಾ ಅವ್ರು ಯಾರು ಹೇಳಲಿಲ್ಲ ಅಂದರೆ ಪ್ರತಿಯೊಬ್ಬ ಮನುಷ್ಯ ಅವನಿಗೆ ಬೇಕಾದಂತಹ ರೀತಿ ನೀತಿಯಲ್ಲಿ ಅವನು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಇದು ಈಗಿನ ಪರಿಸ್ಥಿತಿ. ಆದರೂ ನಿಮಗೆ ಕೆಲವೊಂದನ್ನ ಹೇಗೆ ಆಚರಣೆ ಮಾಡಬೇಕು, ಏನು ಅನ್ನೋದನ್ನ ತಿಳ್ಕೊಳ್ಬೇಕಂದ್ರೆ ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ, ಅಥವಾ ಪ್ರತಿ ಶನಿವಾರ 7 ಗಂಟೆಯಿಂದ 8 ಗಂಟೆ ನಡೆಯೋವರೆಗೂ ವಾರಕ್ಕೊಂದು ವಿಷಯ ಅನ್ನೋ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಫೇಸ್ಬುಕ್, ಯೂಟ್ಯೂಬ್ ಲೈವ್ ಕಾರ್ಯಕ್ರಮ ಇರುತ್ತೆ, ಅದರಲ್ಲೂ ಕೂಡ ನೀವು ಭಾಗವಹಿಸಿ ಕೇಳ್ಕೊಳ್ಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ನಿರಂತರವಾದ ಮಾರ್ಗದರ್ಶನವೂ ಸಹ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.